ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಯಾವ ರೀತಿ ಅಪಮಾನಗಳು ಮಾಡಿದಿರಿ ಅಂತನ್ನುವಂಥದ್ರ ಬಗ್ಗೆ ಜನರಿಗೆ ಹೇಳಬೇಕಾಗಿದೆ. ಯಾವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕರಡು ಸಮಿತಿಗೆ ನೇಮಕ ಆಗಬೇಕಾದ್ರೆ ಆ ಸಂದರ್ಭದಲ್ಲಿ ಅವರು ಬಾಂಬೆ ಪ್ರಾಂತದಿಂದ ಚುನಾವಣೆ ಮುಖಾಂತರ ನೇಮಕ ಆಗ್ತಕ್ಕಂಥದ್ದು ಬಂತು. ಪ್ರಾರಂಭದಲ್ಲಿ ಅಧ್ಯಕ್ಷ ಆಗಲಿಲ್ಲ, ಸದಸ್ಯರಾಗಿ ನೇಮಕ ಆಗಿದ್ದರು. ಅದಾದ ನಂತರ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥ ಮಹಾನ್ ವ್ಯಕ್ತಿ ಎರಡು ಬಾರಿ ಚುನಾವಣೆಗೆ ನಿಂತಂಥ ಸಂದರ್ಭದಲ್ಲಿ ಅಂಬೇಡ್ಕರ್ ಅವ್ರ ಜೊತೆಗಿರ್ತಕ್ಕಂಥ ವ್ಯಕ್ತಿನೇ ಅವ್ರ ವಿರುದ್ಧ ನಿಲ್ಲಿಸಿ ಚುನಾವಣೆಗೆ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಅವರೇ ಪ್ರಚಾರಕ್ಕೆ ಹೋಗಿ ಅವ್ರನ್ನ ಸೋಲಿಸಿ ಅಪಮಾನ ಮಾಡಿರ್ತಕ್ಕಂಥ ಕಾಂಗ್ರೆಸ್ಸು. ಅದಾದ ನಂತರ ಅವರು ಕಾನೂನು ಮಂತ್ರಿಗಳಾದಂಥ ಸಂದರ್ಭದಲ್ಲಿ ಹಿಂದೂ ಕೋಡ್ ಬಿಲ್ಲನ್ನು ಮಂಡನೆ ಮಾಡಿದಂಥ ಸಂದರ್ಭದಲ್ಲಿ ಅದಕ್ಕೆ ವಿರೋಧ ಮಾಡಿದರು. ವಿರೋಧ ಮಾಡಿದ ಅಷ್ಟೇ ಅಲ್ಲ, ಅವರು ರಾಜೀನಾಮೆ ಕೊಡ್ತಕ್ಕಂಥ ಸಂದರ್ಭದಲ್ಲಿ ದೇಶದ ಜನರಿಗೆ ತಮ್ಮ ಅಭಿಪ್ರಾಯವನ್ನು ಹೇಳಲಿಕ್ಕೂ ಕೂಡ ಅವಕಾಶ ಕೊಡಲಿಲ್ಲ. ಗಲಾಟೆ ಮಾಡಿ ಅವ್ರನ್ನ ಅಲ್ಲಿಂದ ಪಾರ್ಲಿಮೆಂಟಿಂದ ಹೋಗುವಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದರು ಕಾಂಗ್ರೆಸ್. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ್ಯ ಆದಂಥ ಸಂದರ್ಭದಲ್ಲಿ ಅವ್ರಿಗೆ ದೆಹಲಿ ಒಳಗೆ 6-3 ಅಡಿ ಜಾಗ ಕೂಡ ಕೊಡಲಿಲ್ಲ. ಬಾಂಬೆಗೆ ಅವ್ರ ಪಾರ್ಥಿವ ಶರೀರ ತರಬೇಕಾದ್ರೆ ವಿಮಾನದ ವ್ಯವಸ್ಥೆ ಕೂಡ ಅವತ್ತಿನ ಕಾಂಗ್ರೆಸ್ ಮಾಡಲಿಲ್ಲ. ಅವರ ಕಾರನ್ನು ಮಾರಿ 5,000 ರೂಪಾಯಿ ಹಣವನ್ನು ಕಟ್ಟತಕ್ಕಂಥ ಪರಿಸ್ಥಿತಿಯನ್ನು ಅವತ್ತಿನ ಕಾಂಗ್ರೆಸ್ ನಿರ್ಮಾಣ ಮಾಡಿತ್ತು. 61ನೇ ಇಸ್ವಿಯೊಳಗೆ, 1961ನೇ ಇಸ್ವಿಯೊಳಗೆ ಜವಾಹರ್ಲಾಲ್ ನೆಹರು ಅವರು ಪ್ರಧಾನಮಂತ್ರಿಗಳು ವಿವಿಧ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಬರೆದಿರ್ತಕ್ಕಂಥ ಪತ್ರ ಸುಪ್ರೀಂ ಕೋರ್ಟ್ ಜಡ್ಜ್ ಅವರು ತಮ್ಮ ಒಂದು ತೀರ್ಪಿನಲ್ಲಿ ಅದನ್ನು ಉಲ್ಲೇಖ ಮಾಡಿದ್ದಾರೆ. ಅಂದರೆ ಮೀಸಲಾತಿ ಕೊಟ್ಟಿದ್ದರ ಬಗ್ಗೆ ವಿಷಾದವನ್ನು ವ್ಯಕ್ತ ಮಾಡಿರ್ತಕ್ಕಂಥ ಜವಾಹರ್ಲಾಲ್ ನೆಹರು ಅವರು. ಜವಾಹರ್ಲಾಲ್ ನೆಹರು ಅವರಿಂದ ಹಿಡಿದು ಇಂದಿರಾ ಗಾಂಧಿಯವರು, ರಾಜೀವ್ ಗಾಂಧಿಯವರು ತಾವು ತಾವೇ ಪ್ರಧಾನಮಂತ್ರಿ ಇದ್ದಾಗ ಭಾರತ ರತ್ನ ಪ್ರಶಸ್ತಿಯನ್ನು ತಮ್ಮನ್ನು ತಾವೇ ಘೋಷಣೆ ಮಾಡಿಕೊಂಡ್ರು. ಆದರೆ ಯಾವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಒಂದು ಅಮೂಲ್ಯವಾಗಿರ್ತಕ್ಕಂಥ ಸಂವಿಧಾನ, ಎಲ್ಲ ಜನಾಂಗ ಎಲ್ಲ ಜನರಿಗೆ ನ್ಯಾಯಯುತವಾಗಿ ಬದುಕ್ತಕ್ಕಂಥ ಹಕ್ಕನ್ನು ಕೊಟ್ಟಿರ್ತಕ್ಕಂಥ ಒಬ್ಬ ಮಹಾತ್ಮ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಯಾವ ಪ್ರಶಸ್ತಿ ಕೂಡ ಅವತ್ತಿನ ಕಾಂಗ್ರೆಸ್ ಕೊಡಲಿಲ್ಲ. ಆದರೆ ಯಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಸೋಲಿಸಿದ್ರು ಅವರಿಗೆ ಪದ್ಮಭೂಷಣ್ ಪ್ರಶಸ್ತಿ ಸಿಕ್ತು. ಆದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಪ್ರಶಸ್ತಿ ಸಿಗಲಿಲ್ಲ. ಅಟಲ್ ಬಿಹಾರಿ ವಾಜಪೇಯಿ ಅವರು, VP ಸಿಂಗ್ನವರು ಪ್ರಧಾನಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ವಾಜಪೇಯಿ ಅವರ ಮಾತಿಗೆ VP ಸಿಂಗ್ರವರು ಅವತ್ತು ಭಾರತ ರತ್ನವನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕೊಟ್ಟಿರ್ತಕ್ಕಂಥದ್ದು. ಇವತ್ತು ಕಾಂಗ್ರೆಸ್ಸು ಯಾವ ರಾಹುಲ್ ಗಾಂಧಿ, ಶ್ಯಾಮ್ ಪಿತ್ರೋಡ ಮೆಂಟರ್ ಶ್ಯಾಮ್ ಪಿತ್ರೋಡ ಅವರ ಇತ್ತೀಚೆಗೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು ಅವರು. ಏನು ಅಂತಂದರೆ, ಯಾವ IIT ಸಂಸ್ಥೆಯಲ್ಲಿ ಅವರ ಅರ್ಹತೆ ಆಧಾರ ಮೇಲೆ ಬರಬೇಕು, ಮೀಸಲಾತಿ ತೆಗಿಬೇಕನ್ನುವಂಥ ಮಾತನ್ನು. ಇವೆಲ್ಲ ವಿಷಯಗಳನ್ನು ಇದ್ದರೂ ಕೂಡ ಅವರು ಮರೆಮಾಸ್ತಕ್ಕಂಥ ಕೆಲಸ ಇವತ್ತು ಕಾಂಗ್ರೆಸ್ ಮಾಡ್ತಾಯಿದೆ. ದೇಶದಲ್ಲಿ ಜಮ್ಮು ಕಾಶ್ಮೀರಕ್ಕೆ ಪ್ರತ್ಯೇಕವಾಗಿ ಆರ್ಟಿಕಲ್ 370 ಕೊಟ್ಟು ಅಲ್ಲಿರ್ತಕ್ಕಂಥ ದಲಿತ ಸಮುದಾಯಗಳಿಗೆ ನ್ಯಾಯ ಕೊಡಲಿಲ್ಲ, ರಿಸರ್ವೇಷನ್ ಕೊಡಲಿಲ್ಲ. ಆದ್ರೆ ಇದೇ ಅಮಿತ್ ಶಾ ಅವರು ಗೃಹ ಮಂತ್ರಿಗಳು ಆರ್ಟಿಕಲ್ 370ಯನ್ನು ರದ್ದು ಮಾಡಿ ಇವತ್ತು ಒಂದೇ ಸಂವಿಧಾನದ ಅಡಿಯೊಳಗೆ ಜಮ್ಮು ಕಾಶ್ಮೀರವನ್ನು ತೊಡಗಿಸಿ ಅಲ್ಲಿ ಎಲ್ಲ ಪರಿಶಿಷ್ಟ ಪಂಗಡದವರಿಗೆ ಎಲ್ಲರಿಗೂ ಕೂಡ ರಿಸರ್ವೇಷನ್ನ ಕೊಟ್ಟು ನ್ಯಾಯವನ್ನು ಕೊಟ್ಟಿರ್ತಕ್ಕಂಥದ್ದು. ಮತ್ತು ಅಂಬೇಡ್ಕರ್ ಅವರ ಪಂಚಸ್ಥಳಗಳು, ಅವರು ಜನಿಸಿರ್ತಕ್ಕಂಥದ್ದು, ಅವರು ವಿದ್ಯಾಭ್ಯಾಸ ಮಾಡಿರ್ತಕ್ಕಂಥದ್ದು, ಲಂಡನ್ದಲ್ಲಿ ವಿದ್ಯಾಭ್ಯಾಸ ಮಾಡಿರ್ತಕ್ಕಂಥದ್ದು, ನಾಗ್ಪುರದಲ್ಲಿ ಅವರು ದೀಕ್ಷೆ ತೆಗೆದುಕೊಂಡಿರ್ತಕ್ಕಂಥ ಎಲ್ಲ ಪವಿತ್ರ ಸ್ಥಳಗಳನ್ನ ತೀರ್ಥಕ್ಷೇತ್ರಗಳನ್ನಾಗಿ, ಅವುಗಳನ್ನು ಸ್ಮಾರಕಗಳನ್ನಾಗಿ ನಿರ್ಮಾಣ ಮಾಡಿ ಅಂಬೇಡ್ಕರ್ ಅವರಿಗೆ ಗೌರವವನ್ನು ಕೊಡ್ತಕ್ಕಂಥ ಕೆಲಸ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಮಾಡಿದರು. ಅಂಬೇಡ್ಕರ್ ಅವರ ನಿಧನ ಆದ ನಂತರ ಒಂದು ಸ್ಮಾರಕ ಕೂಡ ಕಟ್ಟುವಂಥ ಯೋಗ್ಯತೆ ಕಾಂಗ್ರೆಸ್ ಪಕ್ಷಕ್ಕೆ ಇರಲಿಲ್ಲ. ಇವತ್ತು ಯಾವ ನೈತಿಕತೆಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡ್ತಕ್ಕಂಥದ್ದು ನಿಮ್ಮ ಹತ್ರ ಬಗ್ಗೆ ಅವಲೋಕನ ಮಾಡ್ಕೋಬೇಕು. ರಾಷ್ಟ್ರೀಯ ಕಾಂಗ್ರೆಸ್ಸಿಂದ ಹಿಡ್ಕೊಂಡು ಇವತ್ತು ಎಲ್ಲ ನಾಯಕರು ಇವತ್ತು ಜಿಲ್ಲೆ ರಾಜ್ಯದಿಂದ ಎಲ್ಲರೂ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡ್ತಾ ಇದ್ದೀರಿ. ಇವತ್ತು ನಾನು ಕೇಳ್ತಾ ಇದ್ದೀನಿ, ಇವತ್ತು ನಮ್ಮದೇ ರಾಜ್ಯದಲ್ಲಿ ಯಾವ ದಲಿತ ಸಮುದಾಯಕ್ಕೆ ಇವತ್ತು SCP TSP ಯೋಜನೆ ಒಳಗಿರ್ತಕ್ಕಂಥ 25,000 ಕೋಟಿ ಹಣವನ್ನು ಇವತ್ತು ಅಭಿವೃದ್ಧಿಗೆ ಇಟ್ಟಿರ್ತಕ್ಕಂಥದ್ದು, ಆ ಹಣವನ್ನು ಎಲ್ಲಿ ಹೋಯ್ತು ಅನ್ನುವಂಥದ್ರ ಬಗ್ಗೆ ಹೇಳಿಲ್ಲ. ಅಂದ್ರೆ ನಿಮಗೆ ದಲಿತ ಬಂಧುಗಳ ಬಗ್ಗೆ ಇರ್ತಕ್ಕಂಥ ಅಸಹನೆ ಎಷ್ಟು ಅಂತ ಅನ್ನುವಂಥದ್ರ ಬಗ್ಗೆ ಜನರಿಗೆ ಗೊತ್ತಾಗ್ತದೆ. ಹಿಂದೊಂದು ಸಂದರ್ಭದೊಳಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೆಹರು ಅವರಿಗೆ ಪ್ರಶ್ನೆ ಮಾಡ್ತಾರೆ, ನೀವು ಮುಸ್ಲಿಂ ಸಮಾಜದ ಬಗ್ಗೆ ತೋಳ್ತಕ್ಕಂಥ ಕಾಳಜಿ ಪ್ರೀತಿ ಪರಿಶಿಷ್ಟ ಪಂಗಡದವ್ರ ಬಗ್ಗೆ ಯಾಕೆ ತೋಳಕತ್ತಿಲ್ಲ ಅಂತ ಅನ್ನೋದ್ರ ಬಗ್ಗೆ ಅವರು ಪತ್ರದಲ್ಲಿ ಕೂಡ ಉಲ್ಲೇಖ ಮಾಡಿದ್ದಾರೆ. ಹೀಗಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾಂಗ್ರೆಸ್ ಅಂದ್ರೆ ಅದು ಸುಡುಮನೆ ಅಂತ ಅನ್ನುವಂಥದ್ರ ಬಗ್ಗೆ ಅವರು ಹೇಳಿಕೆ ಕೊಟ್ಟು ಹೋಗಿದ್ದಾರೆ. ಹೀಗಾಗಿ ಕಾಂಗ್ರೆಸ್ ನಾಯಕರು ದೇಶದ ಜನರಿಗೆ ನೀವು ಬೆತ್ತಲಾಗಿದ್ದೀರಿ. ಪಾರ್ಲಿಮೆಂಟದಲ್ಲಿ ಸಂವಿಧಾನ ಬಗ್ಗೆ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಸುಮಾರು 2 ತಾಸುವರೆಗೆ ಅಮಿತ್ ಶಾ ಅವರು ದೇಶದ ಜನರಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಏನು ಕೊಡುಗೆ ಕೊಟ್ಟಿದ್ದಾರೆ ಅಂತ ಅನ್ನುವಂಥದ್ರ ಬಗ್ಗೆ ಮಾತಾಡುವಂಥದ್ದು. ಇವತ್ತು ದೇಶದ ಜನರಿಗೆ ಕಾಂಗ್ರೆಸ್ ಏನು ಮಾಡಿದಂತ ಅನ್ನುವಂಥದ್ದು, ಅಂಬೇಡ್ಕರ್ ಅವ್ರ ಬಗ್ಗೆ ಯಾವ ರೀತಿ ಅಪಮಾನ ಮಾಡಿದ ಅನ್ನುವಂಥದ್ದನ್ನು ದೇಶದ ಜನರ ಮೇಲೆ ಇಟ್ಟಾಗ ನಾವು ಎಲ್ಲ ಕಡೆಯಿಂದ ಬೆತ್ತಲಾಗಕತ್ತೀವಿ ಅನ್ನುವಂಥ ಅವರ ಒಂದು ಅಸಹಾಯಕತೆಯಿಂದ ಇವತ್ತು ಇಲ್ಲ ಸಲ್ಲದ ಆರೋಪ ಮಾಡ್ಕೊಂಡು ಕೇಸಿಂದ ಇವತ್ತು ಬೀದಿ ರಗಳಾಟ ಇವತ್ತು ಮಾಡ್ತಾಯಿದ್ದಾರೆ. ಇದನ್ನು ದೇಶದ ಜನರ ಯಾವತ್ತೂ ಕ್ಷಮಿಸುವುದಿಲ್ಲ. ದೇಶದ ಜನ ಸುದೀರ್ಘ 70 ವರ್ಷ, ಅದರಲ್ಲಿ ಪ್ರಮುಖವಾಗಿ 60 ವರ್ಷ ಆಳ್ವಿಕೆ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಪಾರ್ಟಿ ಇವತ್ತು ದೇಶಕ್ಕೆ ಪರಿಶಿಷ್ಟ ಪಂಗಡ ಎಲ್ಲ ಸಮುದಾಯಗಳಿಗೆ ಏನು ನ್ಯಾಯ ಕೊಟ್ಟಿರಿ ಅನ್ನುವಂಥದ್ರ ಬಗ್ಗೆ ಜನ ಇವತ್ತು ಎಲ್ಲವೂ ಅರ್ಥ ಮಾಡ್ಕೊಂಡಾರ. ಕಳೆದ 10 ವರ್ಷದಲ್ಲಿ ಇವತ್ತು ನರೇಂದ್ರ ಮೋದಿಯವರ ಸರ್ಕಾರ ಎಲ್ಲ ಸಮುದಾಯಗಳನ್ನು ಅವರಿಗೆ ಆರ್ಥಿಕ ಶಕ್ತಿಯನ್ನು ತುಂಬತಕ್ಕಂಥ ಕೆಲಸ, ಇಡೀ ಸಮಗ್ರ ಭಾರತವನ್ನು ಅಭಿವೃದ್ಧಿ ಪಥದ ಹತ್ರ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸ, ಈ ರೀತಿ ಇವತ್ತು ಇಡೀ ದೇಶದ ಜನರನ್ನ, ಎಲ್ಲ ಜನ 140 ಕೋಟಿ ಜನರನ್ನ ಒಂದುಗೂಡಿಸ್ಕೊಂಡು ಹೋಗ್ತಕ್ಕಂಥ ಕೆಲಸ, ಅದು ಕಾಂಗ್ರೆಸ್ಸಕ್ಕೆ ಸಹಿಸ್ಕೊಳ್ಳೋಕೆ ಆಗದೇ ಇರೋ ಕಾರಣಕ್ಕೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರ ಮೇಲೆ ರಾಜಕೀಯ ಮಾಡಿಕೊಂಡು ಹೊಂಟಿರ್ತಕ್ಕಂಥ ಅದು ಅಕ್ಷಮ್ಯ ಅಪರಾಧ ಕೂಡ ಅದು ಆಗ್ತದೆ ಅನ್ನುವಂಥ ಭಾವನೆಯನ್ನು ಹೇಳಿಕೆ ನಾನು ಇಚ್ಛಿಸ್ತೇನೆ.
ಕಾಂಗ್ರೆಸ್ಸಿನ ಪ್ರವೃತ್ತಿ ಏನಪ್ಪ ಅಂತಂದ್ರೆ ಮೊಸಳೆಯ ಕಣ್ಣೀರು. ಅದು ಯಾರ ಸಲುವಾಗಿ ಅಂದ್ರೆ ದಲಿತರ ಸಲುವಾಗಿ ಅಲ್ರೇ. ಈ ದೇಶದಲ್ಲಿ 60 ವರ್ಷ ಸಾಮ್ರಾಜ್ಯ ನಡೆಸಿದ್ರಿ ಪಂಡಿತ್ ಜವಾಹರ್ಲಾಲ್ ನೆಹರೂರವರು, ಇಂದಿರಾ ಗಾಂಧಿಯವರು, ರಾಜೀವ್ ಗಾಂಧಿಯವರು. ಅದೆಲ್ಲ ಆದಮೇಲೆ ಅವರ ಮನೆತನದ ಇನ್ನೆರಡು ಮರಿಗಳನ್ನು ಇಲ್ಲಿ ಬಿಟ್ಟು ಹೋಗ್ಯಾರ. ಈಗ ಅವರು ಮಾಡ್ಬೇಕತ್ತಾರ. ಆದರೆ ದಲಿತರಿಗೆ ನೀವು ಕೊಟ್ಟದ್ದು ಕೊಡುಗೆ ಏನು ಅನ್ನತಕ್ಕಂಥ ಪ್ರಶ್ನೆ ನಾನು ಮಾಡ್ತೀನಪ್ಪ. ಏನು ಮಾಡಿದ್ರಿ ದಲಿತರಿಗೆ?
ಹೇಳಿದ್ರಿ, ಬಾಯಿಲೇ ಹೇಳಿದ್ರಿ, ದಲಿತರ ಉದ್ಧಾರ ಮಾಡ್ತೇವೆ, ಅದನ್ನು ಮಾಡ್ತೇವೆ, ಮಣ್ಣು ಮಾಡ್ತೇವೆ ಅಂತ ಹೇಳಿದ್ರಿ. ಏನೂ ಇವತ್ತಿಗೂ ಕೂಡ ಆಗಲಿಲ್ಲ. ಕಾಶ್ಮೀರದಲ್ಲಿ ರಾಮನಗೌಡರು ಹೇಳಿದ್ರಲ್ಲ, ಇವತ್ತಿಗೂ ಕೂಡ ಒಬ್ಬ ಅಸೆಂಬ್ಲಿನಲ್ಲಿ ದಲಿತ ಮನುಷ್ಯನಿಗಿರಲಿಲ್ಲ ಕಾಶ್ಮೀರದಲ್ಲಿ, ಜಮ್ಮು ಕಾಶ್ಮೀರದಲ್ಲಿ. ಇವತ್ತು 370 ಹಠಾವ್ ಮಾಡಿದ ಮೇಲೆ ಇವತ್ತು ಅಲ್ಲಿ ಇರತಕ್ಕಂಥ ದಲಿತ ಜನಾಂಗ ಒಬ್ಬರೇ ಇರಲಿ ಇಬ್ಬರೇ ಇರಲಿ, ಇವತ್ತು ರಿಸರ್ವೇಷನ್ ಕೊಡ್ತಕ್ಕಂಥ ಕೆಲಸ ನಮ್ಮ ಸರ್ಕಾರ ಮಾಡಿದೆ. ಆಮೇಲೆ ನೋಡ್ರಿ, ಭಾಳ ಭಾಳ ಅತ್ಯಂತ ರೀ ಹೀನಾಯಮಾನವಾಗಿ ನಡೆಸ್ಕೊಂಡು ಬಂದಾರೆ ಇವರು ಕಾಂಗ್ರೆಸ್ನವರು. ಯಾರನ್ನ? ದಲಿತರನ್ನ. ಬರೀ ಏನು ಓಟಿಗಾಗಿ ಅವ್ರನ್ನ ಉಪಯೋಗ ಮಾಡ್ಕೊಳ್ಳೋದು ಅಷ್ಟೇ, ಅದನ್ನು ಬಿಟ್ಟರೆ ಅವ್ರಿಗೆ ಏನೇನು ಮಾಡಿಲ್ಲ ಅಂತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ. ಒಂದು ಉದಾಹರಣೆ ನಿಮಗೆ ಹೇಳಲಿಕ್ಕೆ ಬಯಸ್ತೀನಿ. ನಾನು 2024ರಲ್ಲಿ ಹೆಗ್ಡೆಯವರು ರಾಮಕೃಷ್ಣ ಹೆಗ್ಡೆಯವರು ತೀರಿದ ಮೇಲೆ, 2004 ಹೆಗ್ಡೆಯವರು ತೀರಿದ ಮೇಲೆ ನಾನು ಏನು ಮಾಡಬೇಕು ಅಂತಕ್ಕಂಥ ಎರಡು ಚಂಚಲ ಮನಸ್ಸಿನಲ್ಲಿದ್ದೆ. ಆದರೆ ಇವೆಲ್ಲವೂ ಹಿಂದೂ ಕಾಂಗ್ರೆಸ್ ನಡೆದುಕೊಂಡು ಬಂದಿರತಕ್ಕಂಥ ಹಾದಿಯನ್ನು ನೆನೆಸ್ಕೊಂಡ್ರೆ ಮೈ ಭಾಳ ಜುಮ್ಮಾಯಿತು. ನೋಡ್ರಿ, ಇದೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಮನುಷ್ಯನಿಗೆ ಇದು ನೀವೆಲ್ಲರೂ ಹೇಳ್ತೀರಪ್ಪ ಸಂವಿಧಾನ ಶಿಲ್ಪಿ ಅಂಥೇಳಿ. ಅಲ್ಲಿ ಹಿಂದೂ ನಾನು ಒಬ್ಬ ವಿದ್ಯಾವಂತ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಸಾಕಷ್ಟು ನಾನು ಅನುಭವಿಸಿದ್ದೀನಿ, ತಿಳ್ಕೊಂಡಿದ್ದೀನಿ, ಓದಿದ್ದೀನಿ. ಅಂಥ ಮನುಷ್ಯನಿಗೆ ಇಷ್ಟೊಂದು ಅವಮಾನ ಮಾಡಿದ್ರಿ ನೀವು, ಬೇರೆ ದೇವ್ರ ಗತಿ ಏನು ಅನ್ನತಕ್ಕಂಥ ಒಂದು ನಿರ್ಣಯಕ್ಕೆ ಬಂದು ನಾನು ಇಲ್ಲ ಭಾರತೀಯ ಜನತಾ ಪಕ್ಷ ಸೇರ್ತೀನಿ ಅಂತಕ್ಕಂಥ ಮಾತು ಹೇಳಿದಾಗ ಇಡೀ ಕರ್ನಾಟಕದ ರಾಜ್ಯದ ದಲಿತ ಸಮುದಾಯ ನನ್ನ ಮೇಲೆ ಒತ್ತಡ ಹೇಳಿ, ಇಲ್ಲ ನೀನು ಯಾವ ಕಾರಣಕ್ಕೂ ಭಾರತೀಯ ಜನತಾ ಪಕ್ಷಕ್ಕೆ ಸೇರಬಾರ್ದು ಅಂದಾಗ ಇವೆಲ್ಲವಾಗಿ ಹೇಳಿದ್ರಲ್ಲ ಇವರು ರಾಮನಗೌಡರು, ಎಲ್ಲವನ್ನ ಒಂದೊಂದು ಬಿಚ್ಚಿ ಇಟ್ಟು ನಾನು ಹೇಳಿದ್ದು ಅಷ್ಟೇ ಅಲ್ಲದೇ ನೋಡ್ರಿ, ಅವ್ರಿಗೊಬ್ಬರು ರಾಷ್ಟ್ರಪತಿ ಒಂದು ಪ್ರಶಸ್ತಿ ಕೊಡಲಿಲ್ಲ, ಅವರು ಭಾರತ ರತ್ನ ಕೊಡಲಿಲ್ಲ. ಆದರೆ ನೋಡ್ರಿ, ಈಗ ಅವ್ರನ್ನ ಸೋಲಿಸಿದವರು ಬಾಬಾ ಸಾಹೇಬ್ ಅಂಬೇಡ್ಕರನ್ನು ಯಾರು ಕಾರ್ಜೋಳ್ಕರನ್ನಂಥವ್ರು ಸೋಲಿಸಿದ್ರು 70ರಲ್ಲಿ, ಅಂಥವ್ನಿಗೆ ಪ್ರಶಸ್ತಿಗಳನ್ನು ಕೊಟ್ರಪ್ಪ. ಆದರೆ ಅವ್ರಿಗೆ ಯಾಕೆ ಕೊಡಲಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ? ಇದು ನನ್ನ ಪ್ರಶ್ನೆ ಕಾಂಗ್ರೆಸ್ನವ್ರಿಗೆ. ಅದಕ್ಕೆ ಈ ಒಂದು ಮೊಸಳೆಯ ಕಣ್ಣೀರ ಇದು ಬಿಡಬೇಕಿದು. ಇದು ದೇಶದಲ್ಲಿ ಎಲ್ಲ ಏನು ನೋಡು, ಅಮಿತ್ ಶಾ ಅವರು ಪಾಪ ಅವತ್ತು ನಾವೆಲ್ಲರೂ ಇದ್ದವರಲ್ಲಿ ರಾಜ್ಯಸಭೆಯಲ್ಲಿ ಇದ್ದಿದ್ದಿಲ್ಲ, ಹೊರಗೆ ಕೂತು ಕೇಳಿದೆವು. ಆದರೆ ಅವರೇನು ಅಂಥದ್ದೇನು ಹೇಳಲಿಲ್ಲ. ಅವ್ರು ಹೇಳೋದು ಯಾವುದ್ಯಾವುದೋ ಹೇಳಿದ್ದು ಇವರು ತಿರುಚ್ಕೊಂಡು ಇವತ್ತು ಅಮಿತ್ ಶಾ ಅವರು ರಾಜೀನಾಮೆ ಕೊಡಬೇಕು, ಅವ್ರಿಗೆ ಯಾರು ಬೆಂಬಲಿಸಬಾರ್ದು ಅನ್ನತಕ್ಕಂಥ ಒಂದು ನಾಟಕ ನಡೆಸ್ಯಾರ. ಈ ನಾಟಕ ಭಾಳ ದಿನ ನಡೆದಿಲ್ಲ ಅಂತಕ್ಕಂಥ ಮಾತನ್ನು ಭಾಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ದಲಿತ ಬಂಧುಗಳಿಗೆ, ರಾಜ್ಯದಲ್ಲಾಗಲಿ ದೇಶದಲ್ಲಾಗಲಿ ಇರ್ತಕ್ಕಂಥ ನಮ್ಮ ದಲಿತ ಬಂಧುಗಳಿಗೆ ನಾನು ಅತ್ಯಂತ ಕಳಕಳಿಯಿಂದ ವಿನಂತಿ ಮಾಡ್ಕೋತೀನಿ. ಕಾಂಗ್ರೆಸ್ನವರು ನಮ್ಮನ್ನು ಬಹಳ ಮೊದಲಿನಿಂದಲೂ 1900 ಎಷ್ಟು ಅದು 70-60 ವರ್ಷಗಳಿಂದ ನಮ್ಮನ್ನು ಬಹಳ ಹೀನಾಯಮಾನವಾಗಿ ನಡೆಸ್ಕೊಂಡು ಬಂದಾರ. ನಮಗೆ ಕೊಡ್ತಕ್ಕಂಥದ್ದು ನೋಡ್ರಿ, ಯಾವ ಸವಲತ್ತುಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ನಮಗೆ ಕೊಟ್ಟಿಲ್ಲ. ಅದಕ್ಕಾಗಿ ನಾನು ಇದನ್ನೆಲ್ಲ ಖಂಡನೆ ಮಾಡ್ತಾ ನನ್ನ ಸಮಾಜದ ಜನರಿಗೆ ನಾವು ವಿನಂತಿ ಮಾಡ್ಕೋತೀನಿ, ಯಾವ ಕಾರಣಕ್ಕೂ ಈ ಕ್ರೊಕೊಡೈಲ್ ಏನು ಕಣ್ಣೀರು ಹಾಕ್ತಕ್ಕಂಥ ಕಾಂಗ್ರೆಸ್ಸಿಗೆ ಮನ ಸೋಲ್ಬೇಡ್ರಿ ಅಂತಕ್ಕಂಥ ಒಂದು ವಿನಂತಿಯನ್ನು ನನ್ನ ಸಮಾಜದ ಜನರಿಗೆ ನಾನು ವಿನಂತಿಯನ್ನು ಮಾಡ್ಕೋತೀನಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂಬೇಡ್ಕರ್ ಅಂಬೇಡ್ಕರ್ ಅಂತ 7 ಬಾರಿ ಹೇಳಿ ಅವರು ಹೆಸರು ತಗೊಳ್ಳೋ ಬದಲು ದೇವ್ರ ಹೆಸರು ತಗೊಂಡಿದ್ರೆ ಸ್ವರ್ಗಕ್ಕೆ ಹೋಗ್ತಿದ್ರಿ ಅನ್ನೋ ಪದ ಬಳಕೆಯನ್ನು ಇದು ಯಾವ ರೀತಿ ನೀವು ಸಮರ್ಥಿಸ್ಕೊತೀರಿ?
ನೋಡ್ರಿ, ಅವರು ಹೇಳಿರ್ಬೋದು, ಆದರೆ ಆ್ಯಕ್ಚುಲಿ ಹೇಳಿದ್ದೇನದು ಒಂದು ಸ್ವಲ್ಪ ನೋಡ್ರಿ. ಅಲ್ಲಿ ಪಾರ್ಲಿಮೆಂಟ್ನಲ್ಲಿ ಅದ, ಅದು ಬಹಳ ಸ್ಪಷ್ಟವಾಗಿ ಹೇಳ್ಯಾರ. ಆದರೆ ಇವರು ಅದನ್ನು ತಿರುಚಿ ಹೇಳ್ತಕ್ಕಂಥ ಪ್ರಯಾಸ ಮಾಡಿದ್ರು ಅಷ್ಟೇ. ಆದರೆ ಅವರೇನು ಅಮಿತ್ ಶಾ ಅವ್ರಿಗೆ ಗೊತ್ತಿಲ್ಲ, ಬಾಬಾ ಸಾಹೇಬ್ರು ಯಾರು, ಬಾಬಾ ಸಾಹೇಬ್ರ ಬಗ್ಗೆ ಏನು ಮಾತಾಡ್ಬೇಕನ್ನೋದು ಗೊತ್ತಿಲ್ಲ. ಅವ್ರು ಸಂಪೂರ್ಣ ಗೌರವ ಇಟ್ಕೊಂಡೆ ಮಾತಾಡ್ಯಾರ. ಆದರೆ ಇವರು ತಿರ್ಚಾರ ಅದನ್ನು. ನಾವು ಇದ್ದವರಲ್ಲಿ ಅಲ್ಲಿ ಎಲ್ಲ ಪಾಪ ಅವತ್ತು ಅಲ್ಲಿ ಇದರಲ್ಲಿ ರಾಜ್ಯಸಭಾದಲ್ಲಿ ಅವ್ರ ಸ್ಟೇಟ್ಮೆಂಟ್ ಆದಮೇಲೆ ಸಾಯಂಕಾಲ 8 ಗಂಟೆಗೆ ಯಾರು ಅಂತಂದ್ರೆ ನಮ್ಮ PU ಗೋಯಲಿನ ಮನೆಯಲ್ಲಿ ನಾನು ಒಬ್ಬ ಅಲ್ಲಿ ಇದ್ದಾಗ ಅದನ್ನು ಭಾಳ ಸ್ಪಷ್ಟವಾಗಿ ಹೇಳಿದ್ರು, ನಾವು ಕೇಳ್ಕೊಂಡಿದ್ದೆವು. ಆದರೆ ಅದನ್ನೆಲ್ಲ ಕೇಳಿದ್ರೆ ಅದು ಅವಮಾನ ಮಾಡ್ತಕ್ಕಂಥ ಹೇಳ್ತಕ್ಕಂಥ ಕೆಲಸ ಅವ್ರು ಮಾಡಿಲ್ಲ. ಆದರೆ ಇವ್ರು ಮಾಡ್ತಕ್ಕಂಥ ಕಾಂಗ್ರೆಸ್ಸಿನ ಒಳಸಂಚಿನಿಂದ ಈ ಕೆಲಸ ನಡೆದದ ಅಂತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ನಾನು ಹೇಳ್ತೀನಪ್ಪ.
ಸರ್, ಅಸಲಿಗೆ ಹೇಳಿದ್ದಾರೆ ಏನೋ, ತಿರುಚಿದ್ದಾರೆ ಏನು, ಎರಡೂ ಸ್ಪಷ್ಟಪಡಿಸಿ ಸರ್.
ನಾವು ಹೇಳ್ದೇವ
ಅಲ್ಲ, ಅಸಲಿಯಾಗಿ
ಅಲ್ಲ, ಅಮಿತ್ ಶಾ ಅವರು
ಅಲ್ಲ ರೀ, ಅಮಿತ್ ಶಾ ಅವರು ಹೇಳಿದ್ದು ಏನು ನೋಡ್ರಿ, ತಾತ್ಪರ್ಯ
ಅಸಲಿಯಾಗಿ ಹೇಳಿರೋದೇನು,
ಸ್ವರ್ಗಕ್ಕೆ ಹೋಗ್ತಾರೆ
ಬೇರೆ ಇತ್ತದು,
ತಿರುಚಿರೋದೇನು?
ಅಂತಕ್ಕಂಥ ಪದ
ತಾತ್ಪರ್ಯ ಇದ್ದದ್ದು ಬೇರೆ.
ಅಲ್ಲ, ತಾತ್ಪರ್ಯ ಅಲ್ಲ, ಪದಶಃ.
ಇಲ್ಲಪ್ಪ, ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳೋರ ಬದಲಿ ಅಥವಾ ಈ ರೀತಿ ನೀವು ಹೇಳಬೇಕಿತ್ತು, ನಿಮಗೆ ಪುಣ್ಯ ಬರ್ತದ ಅಂತ ಹೇಳ್ಯಾರ ಅಂತ ಇವ್ರು ಹೇಳ್ತಾರೆ. ಹಂಗೆ ಹೇಳಿಲ್ಲ ಅದು. ಆದರೆ ಅದನ್ನು ಹೇಳ್ಕೊಂಡು ಹೇಳ್ಕೊಂಡು ಇವರು ಬಾಬಾ ಸಾಹೇಬ್ರಿಗೆ ಮಾಡಿದ್ದೇನು ಕಾಂಗ್ರೆಸ್ನವರು ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಹೇಳಿದ್ದಾರೆ ಅಷ್ಟೇ ವಿನಃ ಅದನ್ನು ತಿರುಚಿ ಇವರು ಅಮಿತ್ ಶಾ ಅವರು ದಲಿತರಿಗೆ ಅನ್ಯಾಯ ಮಾಡ್ಯಾರ, ಅಪಮಾನ ಮಾಡ್ಯಾರ ಅಂತಕ್ಕಂಥ ಮಾತು ಹೇಳ್ಯಾರಪ್ಪ. ಇದು ಭಾಳ ಸ್ಪಷ್ಟ ಆಗ್ಯದ. ಇದು ನಾವು ಅವತ್ತು ರಾತ್ರಿ ನಮ್ಮ ಹತ್ರ ಬಂದಾಗ ನಾವು 5, 6, 8 ಜನ ಇದ್ದಾಗ ಪಿಯೂಷ್ ಗೋಯಲ್ ಮನೆಯಲ್ಲಿ ಅವತ್ತೇ ಸಾಯಂಕಾಲ 8 ಗಂಟೆಗೆ ಸೇರಿ ಇದನ್ನು ಚರ್ಚೆ ಮಾಡಿ ಅವರಾಗೆ ಸ್ಪಷ್ಟಾಗಿ ಹೇಳ್ಯಾರ. ಆಮೇಲೆ ಅಲ್ಲಿ ಇವರಲ್ಲಿ ಯಾರೋ ಅಲ್ಲಿ ರಾಜ್ಯಸಭೆಯಲ್ಲಿ ಹೇಳಿರ್ತಕ್ಕಂಥ ಏನು ನಿಮ್ಮ ಇವು ಇರ್ತಾವಲ್ಲ ಟೇಪು ಮತ್ತೊಂದು, ಅದರಲ್ಲಿ ಯಾವುದೂ ಇಲ್ಲ ಅದು. ಆದರೆ ಇವರು ಸೃಷ್ಟಿ ಮಾಡಿ ಅದನ್ನು ಹೇಳ್ತಕ್ಕಂಥ ಕೆಲಸ ಮಾಡ್ಯಾರ ಅನ್ನೋದು ಭಾಳ ಸ್ಪಷ್ಟ ಅದು.
ರಾಜ್ಯಸಭಾ ವಿಡಿಯೋದಲ್ಲೇ ಸ್ಪಷ್ಟವಾಗಿ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಹೆಸರು ತಗೊಳ್ಳೋ ಬದಲು ನೀವು ದೇವ್ರ ಹೆಸರು ತಗೊಂಡಿದ್ರೆ ಸ್ವರ್ಗಕ್ಕೆ ಹೋಗ್ತಿದ್ರಿ ಅಂತಕ್ಕಂಥ ಪದ ಸ್ಪಷ್ಟವಾಗಿ ಇದೆ.
ನೋಡ್ರಿ
ಅದನ್ನು ತಿರ್ಚೋದು ಹೇಗೆ ಅಂತ.
ಸರಿ ನೋಡ್ರಿ, ಆಯಿತು ಸ್ವರ್ಗಕ್ಕೆ ಹೋಗ್ತಿದ್ರಿ ಅಂತ ಹಂಗೆ ಹೇಳಿಲ್ಲ ಅವರು. ನೀವು ಅದನ್ನು ಹೇಳ್ತೀರಿ ಬಾಬಾ ಸಾಹೇಬ್ರ ಹೆಸರು ಬಾಬಾ ಸಾಹೇಬ್ರ ಹೆಸರು ಹೇಳ್ತಿದ್ರಿ, ನೀವು ಹಿಂಗೆ ಹಾತಿದ್ರಿ ಅನ್ನೋದು ಮುಂದೆ ಅಟ್ಟಕ್ಕೆ ಬಿಟ್ಟಿಲ್ಲ ಅವರು. ಚರ್ಚ್ ಹೇಳಿದ್ರು, ನೀವು ಮಾಡೋದೇನು, ಕಾಂಗ್ರೆಸ್ನವರು ಮಾಡಿರ್ತಕ್ಕಂಥದ್ದು ಬಾಬಾ ಸಾಹೇಬ್ಗೆ ಏನು ಅನ್ಯಾಯ ಮಾಡಿರಿ ಅನ್ನೋದು ಭಾಳ ಸ್ಪಷ್ಟವಾಗಿ ಹೇಳ್ಯಾರ. ಅದನ್ನು ಸುಮ್ಮನೆ ತಿರುಚಿ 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 ಹೇಳ ಅಂದ್ರೆ ನೋಡ್ರಿ, ಅದನ್ನು ನೋಡ್ರಿ, ಅದರಲ್ಲಿ ಯಾವ ಇದನ್ನು ಕೂಡ ಅಲ್ಲಿ ಇಲ್ಲ. ಭಾಳ ಸ್ಪಷ್ಟವಾಗಿ ನಾನು ನನಗೆ ಗೊತ್ತಿದ್ದಂಗೆ ಹೇಳಿದಾಗೆ ಅದನ್ನಿಲ್ಲ. ಇದನ್ನೊಂದು ಕಾಂಗ್ರೆಸ್ಸಿನವರು ಯಾವುದು ನಡಿಲಿಲ್ಲಲ್ಲ, ಪಾರ್ಲಿಮೆಂಟಲ್ಲಿ ಬಂದ್ ಮಾಡಿಸಿದ್ರು, ಅಲ್ಲಿನೂ ನಡಿಲಿಲ್ಲ. ಎಲ್ಲನೂ ಮಾಡಿ ಅಪವಾದ ಏನು ಮೋದಿಯವ್ರ ಮೇಲೆ, ಮತ್ತೊಬ್ಬರ ಮೇಲೆ, ಸರ್ಕಾರದ ಮೇಲೆ ಗೂಬೆ ಕುಂದಿರಿಸಿ ಅವ್ರು ಮಾಡ್ತಕ್ಕಂಥ ಹೀಯ ಕೃತ್ಯ ಇವತ್ತಲ್ಲ, ಇನ್ನೊಂದು ಸ್ವಲ್ಪ ದಿನ ಹೋಲಿ ನಾನೇ ಅದನ್ನು ಬಿಚ್ಚಿಡ್ತೀನಿ ಎಲ್ಲನೂ. ಆದರೂ ಇಷ್ಟೊಂದು ಇಂಥ ಜನ ನಾನು ಜೀವನಾಗ ನಾವು ನೋಡಲಿಲ್ಲ. ಅದಕ್ಕಾಗಿಯೇ ನಾನು ಯಾವತ್ತೂ ಕೂಡ ಕಾಂಗ್ರೆಸ್ ಬರೋದಿಲ್ಲ ಅಂಥೇಳಿ ನಮ್ಮ ದಲಿತರಿಗೆ 2004ರಲ್ಲಿ ಹೇಳಿ ನಾನು BJP ಸೇರ್ಕೊಂಡಿರೋದು.
ಸರ್ ಅದಲ್ಲ
ಸೀನಿಯರ್
ನನ್ನ
ಸರ್, ಈಗ ಅವರು ಅಂಬೇಡ್ಕರ್ ಹೆಸರು ತಗೊಳ್ಳೋದು ಫ್ಯಾಷನ್ ಆಗಿಬಿಟ್ಟಿದೆ ಅಂತ ಅಂದಿರೋದು ಅದು ಭಾಳ.
ಪಾರ್ಲಿಮೆಂಟ್ ಮೆಂಬರು ಸಾರಂಗಿ ಅವರು
ಯಾವಾದ್ರಿ
ಈಗ ಅಂಬೇಡ್ಕರ್ ಹೆಸರು ತಗೊಳ್ಳೋದು ಫ್ಯಾಷನ್ ಆಗಿದೆ ಇವರಿಗೆ ಅಂತ
ಅದು ಯಾರಿಗಂದ್ರೆ ಕಾಂಗ್ರೆಸ್ನವ್ರಿಗೆ, ಬೇರೆದವ್ರು ಯಾರು ತಗೋತಾರೆ ಅಂಬೇಡ್ಕರ್ ಹೆಸರು ಹೇಳ್ರಿ?
ಇದ್ದಾಗ ಏನೂ ಮಾಡಿಲ್ಲ
ತಪ್ಪೇನಿದೆ ಸರ್?
ಅವ್ರಿಗಿದ್ದಾಗೆ.
ಅಂದ್ರೆ ಅದು ಅಂಬೇಡ್ಕರ್ ಹೆಸರು ಫ್ಯಾಷನ್ ಅಲ್ಲ ಅಂತ ಸರ್ ಅವ್ರು.
ಕಾಂಗ್ರೆಸ್ನವರು ಅಂಬೇಡ್ಕರ್ ಅವ್ರ ಹೆಸರು ತಗೊಳ್ಳೋದ್ರಲ್ಲಿ ತಪ್ಪೇನಿದೆ ಸರ್?
ಅಲ್ಲಿ ಏನು ಏನು ನೀವು
ಅಲ್ರಿ, ನಾಚಿಕೆ ಪಡ್ಬೇಕ್ರಿ ಅವರು. ಏನು ಮಾಡ್ಯಾರ ಅವರು? ಏನು ಮಾಡ್ಯಾರ ದಲಿತರಿಗೆ? ಏನು ಮಾಡ್ಯಾರ? ಬಾಬಾ ಸಾಹೇಬ್ರಿಗೆ ಮಣ್ಣಾಗಿ ಇಡ್ಲಕ್ಕೆ 6 ಫೂಟಿನ ಜಾಗ ಕೊಟ್ಟಿಲ್ಲ. ಮಜಾ ಏನ ಅದನ್ನು ಹೇಳಕ್ಕೆ ನಾ ಹೇಳ್ತೀನಿ, ಒಂದು ಜರ ಟೈಮ್ ಬರಲಿ ಅದನ್ನು.
ಸರ್ ಅದನ್ನ ಅವ್ರು ಕಾಂಗ್ರೆಸ್ನವ್ರು ಮಾಡಿರೋದಲ್ಲ ಸರ್, ಈಗ ಬಂದಿರೋ ವಿಚಾರ ಅಮಿತ್ ಶಾ ಅವ್ರದ್ದು ಅಷ್ಟೇ.
ಹಾಂ ನೋಡ್ರಿ, ಅಲ್ಲ ರೀ, ಅವ್ರು ಕೇಳಿದ್ರ ಅಂತ ನಾ ಹೇಳಿನ ಮರ, ಅದರಲ್ಲಿ ಏನೂ ಇಲ್ಲ, ಹುರುಳ.
ಕಾಂಗ್ರೆಸ್ನವ್ರು ಏನು ಮಾಡಿದ್ದಾರೆ ಬಿಟ್ಟಿದ್ದಾರೆ.
ಇದನ್ನೆಲ್ಲ ತಿರುಚಿ ಒಂದು ಕೆಟ್ಟ ಹೆಸರ ನಮ್ಮ ಸರ್ಕಾರಕ್ಕೆ ತರಬೇಕನ್ನತಕ್ಕಂಥ ಇದು ಪ್ರಯಾಸದಿಂದ ಇದು ಕಾಂಗ್ರೆಸ್ನವ್ರು ಮಾಡ್ತಾ ಇರ್ತಕ್ಕಂಥ ಇದು ಒಂದು ಕೆಲಸ ಅಷ್ಟೇ. ಇನ್ನು ಅದಕ್ಕಿಂತ ಹೆಚ್ಚಿಗೆ ಏನೂ ಹೇಳೋದಿಲ್ಲ ನಾನು.
ಅಮಿತ್ ಶಾ ಅವರ ಸರ್, ಕೊನೆಯದು ಅಮಿತ್ ಶಾ ಅವರ ಹೇಳಿಕೆಯನ್ನ ನೀವು ಸಮರ್ಥನೆ ಮಾಡ್ಕೋತೀರೋ ಇಲ್ವೋ?
ಅಮಿತ್ ಶಾ ಹೇಳೋದು ಸಮರ್ಥನೆಯನ್ನು 100ಕ್ಕೆ 100 ನಾನು ಮಾಡ್ಕೋತೀನಿ. ನನಗೆ ಗೊತ್ತಿದೆ ಅಲ್ಲಿ ಏನಾಗಿದೆ ಅನ್ನೋದು. ಆದರೆ ಇವ್ರು ತಿರ್ಚಿದ್ದು ನನಗೆ ಗೊತ್ತದ, ಯಾರ ಮನ್ಯಾಗ ಹೋಗಿ ಅದನ್ನು ತಿರ್ಚಾರ ಅನ್ನೋದು ಗೊತ್ತದ.
ಅವರು ಸರಿಯಾಗಿ ಹೇಳಿದ್ದಾರೆ ಅಂತೀರಿ ಅಮಿತ್ ಶಾ ಅವರು.
ಯಾರು? ಅಮಿತ್ ಶಾರವರು ಸರಿಯಾಗಿ ಹೇಳಿದ್ದನ್ನು ಅರ್ಥ ಮಾಡ್ಕೊರಿ. ಹೇಳಿದ್ರ ಜೊತೆಗೆ ಬಾಬಾ ಸಾಹೇಬ್ರಿಗೆ ಏನು ಮಾಡ್ಯಾರ ಅಂತಕ್ಕಂಥ ಪ್ರಶ್ನೆನೂ ಕೂಡ ಕೇಳ್ಯಾರ. ಅದನ್ನು ನೀವು ಹೇಳಂಗಿಲ್ಲ. ಬರೀ ನೀವೇನು ಹೇಳಿದ್ರಿ, ದಲಿತರು ದಲಿತರು ಬಾಬಾ ಸಾಹೇಬ್ರ ಅಂಬೇಡ್ಕರ್ ಹೇಳಿದ್ಗ ಅವ ಹಿಂಗಂದ್ರಿ, ಇವ ಹಿಂಗಂದ ಅಮಿತ್ ಶಾ ಅಂತ ಹೇಳ್ತೀರಿ. ಆದರೆ ನೀವು ಮಾಡಿದ್ದೇನು ಅನ್ನೋದು ಒಬ್ಬರು ನೀವು ಕೇಳಂಗಿಲ್ಲ. ನೀವು ಮಾಡಿದ್ದೇನು ಅಂತ ಕೇಳ್ಯಾರ ಅವರು. ನೀವು ಬಾಬಾ ಸಾಹೇಬ್ರು ಮಾಡಿದ್ದೇನು ಮತ್ತು ಏನು ಹಾದಿಗೆ ಅವರು ಮಣ್ಣು ಸತ್ತಾಕರ ಹುಗಳಕ್ಕೆ ಜಾಗ ಕೊಟ್ರ, ತಾವು ತಮ್ಮ ಮನ್ಯಾಗ ಸತ್ರ 300-300 ಎಕರೆ ಜಮೀನುಗಳು ಇಟ್ಕೊಂಡಾರ. ಇವ್ರು ಸತ್ರ 6 ಫೂಟ್ ಜಾಗ ಸಿಕ್ಬಿಡ್ಲಕ್ಕೆ ಆಗಲಿಲ್ಲ ಇವ್ರಿಗೆ.
ಅದಕ್ಕೆ ಅವ್ರ
ನಾಚಿಕೆ ಬರ್ತಿತ್ತ ಜಾಗ ಕೊಡಾಕ?
ಸರ್ ಕುಟುಂಬಸ್ಥರ ಸಹಮತ ಇರಲಿಲ್ಲ, ಅಂಬೇಡ್ಕರ್ ಆಶಯ ಆಗಿತ್ತು ದೆಹಲಿಯಲ್ಲಿ ಬೇಡ ಅಂತೇಳಿ
ಅಯ್ಯೋ ರಾಮ, ಯಾರು ಹೇಳ್ದವ್ರು ಅದನ್ನು?
ಸರ್. ಅವ್ರ ಸಮರ್ಥನೆ
ಏಯ್ ಮಾರಾಯರ, ಕೈ ಮುಗಿತೀನಿ, ನೀವು ಭಾಳ ಜಾಸ್ತಿ ಕೇಳಬೇಡ್ರಿ, ನಮಗೆ ನೋವು ಆಗ್ತದೆ ಭಾಳ.
ಈಗ ಇಲ್ಲಿ ದಲಿತ ಪರ ಸಂಘಟನೆಗಳು ಅಂಬೇಡ್ಕರ್ ಅವರ ಹೆಸರು ಹೇಳ್ಕೊಂಡು ಅಧಿಕಾರದಲ್ಲಿ ಬಂದಂತಹ ರಮೇಶ್ ಜಿಗಜಿಣಗಿ ಅವರು ರಾಜೀನಾಮೆ ಕೊಟ್ಟು ಹೊರಗಡೆ ಬರಬೇಕು ಅಂತ ಆಗ್ರಹ ಪಡಿಸ್ತಾ ಇದ್ದಾರೆ.
ಹ್ಞೂ ಅಯ್ಯ, ನನ್ನ ರಾಜೀನಾಮೆ ಕೇಳೋ ತಾಕತ್ತು ಯಾರಿಗೂ ಇಲ್ಲ. ದಯವಿಟ್ಟು ಅದನ್ನು ಮಾತಾಡ್ಲಿಕ್ಕೆ ಹೋಗ್ಬೇಡ್ರಿ. ರಾಜೀನಾಮೆ ಅದಕ್ಕೆ ರಾಜೀನಾಮೆ ಕೊಡಬೇಕು? ನನಗೇನು ಹೋಟ್ ಹಾಕ್ಯಾರ ಇವರು?
ನನ್ನ ಸನಿಹಕ್ಕೆ ಬರೋದು ಬೇಡ, ಯಾರು ಸುಮ್ಮನೆ ಸುಮ್ಮನೆ ದಯವಿಟ್ಟು ಸಾಕಿನ್ನ.
ಸರ್, ಈ ಹಿಂದೆ ನಿಮ್ಮ ಪಕ್ಷದ ಸಂಸದರು, ನಮ್ಮ ರಾಜ್ಯದವರು, ಸಂವಿಧಾನ ತಿದ್ದುಪಡಿಗಾಗಿ ನಾವು ಕೇಂದ್ರದ ಅಧಿಕಾರಕ್ಕೆ ಬಂದಿದ್ದೀವಿ ಅಂತ ಹೇಳಿದರು.
ಹಾಂ ಹಾಂ
ಅದು ಒಂದಷ್ಟು ವಿವಾದ ಆಯಿತು. ಅಲ್ಲ ಅಲ್ಲ, ಒಂದೇ ಮುಗಿಸ್ಬಿಡ್ತೀನಿ.
ಅಲ್ಲಪ್ಪ, ಅಲ್ಲಲ್ಲ, ನಿಮ್ಮ ಜಿಲ್ಲೆನವರೇ, ನಿಮ್ಮ ಪಕ್ಕದ ಜಿಲ್ಲೆ, ಮತ್ತು ಅವ್ರಿಗೆ ಟಿಕೆಟು ಕೊಟ್ಟಿಲ್ಲಲ್ಲಪ್ಪ, ಬಿಟ್ಬಿಟ್ರಲ್ಲ, ಬೇಡ ಹೋಗಿ ನೀ ಆ ಕಡೆ ಅಂತ.
ಹಾಂ, ಅದೇ ಅದೇ ಅದು ಸಾಕಷ್ಟು ತಮ್ಮ ಪಕ್ಷಕ್ಕೆ ಡ್ಯಾಮೇಜ್ ಆದ ಬಳಿಕ ಅವ್ರಿಗೆ ಟಿಕೆಟೇ ಕೊಟ್ಟಿಲ್ಲ.
ಹೌದು,
ಈಗ ಈ ಅಮಿತ್ ಶಾ ಅವರು ಈ ಹೇಳಿಕೆ ಅದು ತಿರುಚಿದರೋ ಅಥವಾ ಇದು ಅನ್ನೋದು ನಿಮಗೂ ಗೊತ್ತು, ದೇಶಕ್ಕೆ ಗೊತ್ತಾಗಿದೆ. ಇದು ಮುಂದೆ ಪಕ್ಷದ ಮೇಲೆ ಎಫೆಕ್ಟ್ ಆಗುತ್ತಾ ಅಂತ?
ಯಾವ ಕಾರಣಕ್ಕೂ ಅದು ಪಕ್ಷದ ಮೇಲೆ ಅಫೆಕ್ಟ್ ಆಗೋದಿಲ್ಲ, ಆಗ್ಲಿಕ್ಕೆ ಸಾಧ್ಯನೂ ಇಲ್ಲ.
ಅಲ್ಲ, ಆ ಕಾರಣಕ್ಕಾಗಿ BJPಯಲ್ಲಿ ಒಂದು ನಡಕ ಶುರುವಾಗಿದೆ, ಎಲ್ಲರೂ ಪ್ರೆಸ್ ಮೀಟ್ ಮಾಡ್ತಿದ್ದೀರಾ. ಈ ದೇಶದ ಆ ಕ್ಷಣಕ್ಕೆ ನಿಮ್ಮ
ಅಲ್ಲ ರೀ, ಅಲ್ಲ ಅಲ್ಲ ರೀ, ನೋಡ್ರಿ ನೋಡ್ರಿ ಸಾಹೇಬ್ರ, ಕೈ ಮುಗಿತೀನಿ, ಇಷ್ಟೊಂದು ಅನ್ಯಾಯ ಮಾಡಿ ನಮ್ಮ ಜನಾಂಗದ ಅನ್ಯಾಯ ಮಾಡಿದ ಮೇಲೆ ಇದು ಅನ್ಯಾಯ ಹೌದಲ್ಲಿ ಇವ್ರು ಮಾಡೋದು ಇಷ್ಟು ವರ್ಷ, 60 ವರ್ಷ?
ದೇಶದ ಅಧ್ಯಕ್ಷರು ಸಹ ಪ್ರೆಸ್ ಮೀಟ್ ಮಾಡಿದ್ರು.
ಹಾಂ ಹೇಳ್ರಿ, ನೀವೇ ಹೇಳ್ರಿ ನೋಡೋಣ.
ಅಲ್ಲ, ಕಾಂಗ್ರೆಸ್ನವರು ಅನ್ಯಾಯ ಮಾಡಿದ್ರಂತ ಹೇಳಿ ಪ್ರಶ್ನೆ ಅದು ಬಂದಿಲ್ಲ. ಅದು ನೀವು ಹೇಳ್ತಾ ಇದ್ದೀರಿ, ನೀವು ಪ್ರತಿಯೊಂದಕ್ಕೂ ಸ್ಪಷ್ಟೀಕರಣ ಕೊಡ್ತೀರಿ, ಆ ಮಾತು ಬೇರೆ.
ಹಾಂ
ಆದ್ರೆ ಅಂಬೇಡ್ಕರ್ ಫ್ಯಾಷನ್ ಅನ್ನೋದು ಸ್ವಲ್ಪ ಅದು ಎಲ್ಲೋ ಮುರುಸು ಇರಿಸು ಮುರುಸು ಆಗುತ್ತಲ್ವ ಅಂತ.
ನೋಡ್ರಿ, ಅಂಬೇಡ್ಕರ್ ಅವ್ರ ಬಗ್ಗೆ ನಮ್ಮೆಲ್ಲರಿಗೂ ಕೂಡ ಸಂಪೂರ್ಣ ಗೌರವ ಇದೆ. ಅಂಬೇಡ್ಕರ್ ಸಾಹೇಬ್ರಿಗೆ ಹಿಂದೆ ದರಿದ್ರ ಕಾಂಗ್ರೆಸ್ನವರು ಮಾಡದೇ ಇರತಕ್ಕಂಥ ಎಲ್ಲ ಕೆಲಸಗಳನ್ನು ನಾವು ಮಾಡಿದೆವು. ನನ್ನ ಮನೆ ಮುಂದೆ ಡೆಲ್ಲಿನಲ್ಲಿ ನನ್ನ ಮನೆ ಮುಂದೆ 300 ಕೋಟಿ ರೂಪಾಯಿಯನ್ನು ಕೊಟ್ಟು ಒಂದು ಇದು ಮಾಡಿದ್ದಾರೆ ಎಕ್ಸಿಬಿಷನ್ ಸಲುವಾಗಿ. ಇವೆಲ್ಲ ನೋಡಿರಿ, ಇವ್ರಿಗೇನು ಧಾಡಾಗಿತ್ತು 60 ವರ್ಷ ಅಂಬೇಡ್ಕರ್ ಹೆಸರು ಮೇಲೆ ಮಾಡಲಿಲ್ಲ. ಅಂಬೇಡ್ಕರ್ ಹತ್ರ ಫೈಲ್ ಕಳೆದ್ರೆ ಎಲ್ಲ ನಾಲಾಯಕರು ಬರ್ತಾರೆ ಅಂತಕ್ಕಂಥ ಜವಾಹರ್ಲಾಲ್ ನೆಹರು ಹೇಳು. ಇವ್ರಿಗೆಲ್ಲ ಪ್ರಮೋಷನ್ ಕೊಟ್ರೆ ನಾಲಾಯಕರಿಗೆಲ್ಲ ಬಂದು ಬಿಡ್ತಾರೆ ಇಲ್ಲಿ ಅಂತಕ್ಕಂಥ ಮಾತು ಜವಾಹರ್ಲಾಲ್ ಅವರು, ನೆಹರು ಅವರು ಹೇಳಿದ್ರು. ಮತ್ತು ಅಲ್ಲಪ್ಪ, ಈಗ ಅವ್ರು ಹೇಳಿದ್ರ ರಾಮನಗೌಡರು, ನೀವು ಆ ನೋಟ್ ಬಿಡುಗಡೆ ಮಾಡಿರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿದ್ರಲ್ಲ ಪತ್ರ, ಗಂಡಸರಿದ್ದು ಬಿಡುಗಡೆ ಮಾಡತ್ತೆ ಹೇಳ್ರಿ.
ಪತ್ರ
ಹಾಂ, ನೀವು ಅದನ್ನು ಎಲ್ಲ ಮುಚ್ಚಿಟ್ಕೊಳ್ಳೋದು ಬ್ಯಾಡ್ರಿ, ಬಿಡ್ರಿ, ಸಾಕು, ನಮಸ್ಕಾರ.
ಮೀಸಲಾತಿ ಕೊಟ್ಟದ್ರ ಬಗ್ಗೆ ಸಹಿತ ವಿಷಾದ ವ್ಯಕ್ತಪಡಿಸ್ಯಾರ ಅವರು.
ಅದನ್ನೇ ವಿಷಾದ ವ್ಯಕ್ತ ಮಾಡ್ಯಾರ, ಕೊಡಬಾರ್ದು ಅಂಥೇಳಿ. ಅಂಥದ್ದೆಲ್ಲ ಬಿಟ್ಟು ಹುಚ್ಚು ನಮ್ಮ ಜನಾಂಗದವರು ಅವ್ರ ಮಾತು ಕೇಳ್ಕೊಂಡು ಈ ರೀತಿ ಮಾಡ್ತಾರೆ. ನಡೀರಿ, ಸಾಕು, ನಮಸ್ಕಾರ ಎಲ್ಲರಿಗೆ. ಬರ್ರಿ, ನಾವು ಹೇಳ್ತೀನಿ ಬರ್ರಿ, ಟೈಮ್ ಬಂದು.
ಅಲ್ಲ ಸರ್, ಇದು ಮುಂದೇನಾದ್ರು ಅಮಿತ್ ಶಾ ಅವ್ರ ರಾಜೀನಾಮೆ ಪಡೆಯೋ ಸಾಧ್ಯತೆ ಏನಾದ್ರು ಇದೆಯಾ ಸರ್?
ಸರ್ ಅಲ್ಲ, ಕಾಂಗ್ರೆಸ್ನವರು ಶ್ಯಾಮ್ ಪಿತ್ರೋಡ ಹೇಳಿಕೆಯನ್ನು ಸಮರ್ಥನೆ ಮಾಡ್ಕೋತಾರ, ಅದನ್ನ ಇಲ್ಲತ್ತನೂ ಖಂಡಿಸುವಂಥದ್ದು ಕೆಲಸ ಮಾಡಿಲ್ಲ ಕಾಂಗ್ರೆಸ್ ಅವರು.
ಸರ್, ಈಗ ಅವ್ರು ತಪ್ಪು ಮಾಡಿದ್ದಾರೆ, ಓಕೆ, ಒಪ್ಕೊಳ್ಳೋದು ನಿಮ್ಮ ಹೇಳಿಕೆ.
ಈಗ
ಈಗ ಒಂದೇ ಒಂದೇ ಒಂದು
ಆದ್ರೆ ನಿಮ್ಮ
60 ವರ್ಷ
ಒಂದು ಒಂದೇ ಒಂದು ಒಂದು ಸಣ್ಣ
ಹೇಳಿಕೆ ನೀವು ಸಮರ್ಥಿಸಿದ್ರ?
ನಿನ್ನೆ ಖರ್ಗೆ ಅವರಿಗೆ ಒಂದು ಹಾರ ಹಾಕ್ಲಕ್ಕೆ ಬಿಡ್ಲಿಲ್ಲ ರೀ, ಅರ್ಥ ಮಾಡ್ಕೋಬೇಕು.
ಖರ್ಗೆ ಅವ್ರಿಗೆ.
ಹೇಳಿ ಸಾಕು, ನಮಸ್ಕಾರ.
ಇಲ್ಲ, ಮನಮೋಹನ್ ಸಿಂಗ್ ಅವ್ರ ಬಗ್ಗೆ ಹೇಳ್ರಿ ಒಂದ್ ನಿಮಿಷ
ಅಲ್ಲ, ಅದು ಕಣ್ಣು ಪಾಪ ಅವರೆಲ್ಲ ಭಾಳ ಒಳ್ಳೆಯವರಿದ್ರು, ಎಲ್ಲ ಹೇಳ್ಯಾರಲ್ಲ.
ಹೇಳ್ಬಿಡ್ರಿ.
ನೋಡ್ರಿ, ಮನಮೋಹನ್ ಅವ್ರ ಬಗ್ಗೆ ನಾನು ಕೂಡ ಅವರ ಪ್ರಧಾನಮಂತ್ರಿ ಇದ್ದಾಗ ನಾನು ಲೋಕಸಭಾ ಸದಸ್ಯನಾಗಿ ಅವ್ರ ಜೊತೆ ಕೆಲಸ ಮಾಡಿದ್ದೀನಿ.
ಏ ಯಾವ ಮಾತ್ರ
ಭಾಳ ತುಂಬ ಒಳ್ಳೆಯವರು ಅವರು. ಆದರೆ ಅಷ್ಟಂಥ ಒಳ್ಳೆಯ ಮನುಷ್ಯನ ಯಾರ್ಯಾರೋ ಯಾವ್ಯಾವ ರೀತಿ ಬಳಸ್ಕೊಂಡ್ರು ಅನ್ನೋದು ನಿಮಗೂ ಗೊತ್ತದ, ಅದು ನಾವು ಇವತ್ತು ಹೇಳೋದು ಬೇಡ. ಭಾಳ ತುಂಬ ಸಜ್ಜನ, ಭಾಳ ಒಳ್ಳೆವ. ಈ ದೇಶಕ್ಕೆ ಒಂದು ಆರ್ಥಿಕ ನೀತಿಯ ಹಾದಿಯನ್ನು ಬಾಬಾ ಸಾಹೇಬರು ಹೆಂಗೆ ಹೆಂಗೆ ಸ್ವಾತಂತ್ರ್ಯ ಕಾಲದಲ್ಲಿ ಮಾಡಿದ್ರು ಹಂಗೆ ಅಡಿಪಾಯ ಹಾಕಿದ್ರು ಭಾರತ ದೇಶಕ್ಕೆ.
ಅಡಿಪಾಯ.
ಅಷ್ಟೇ ಅಲ್ಲ, ಬಿಡೀ ಜಗತ್ತಿನ ಜನಕ್ಕೆ ಎಷ್ಟೋ ಜನ ಅವರಿಗೆ ಗೌರವ ಕೊಟ್ಟು ಅವ್ರ ಸಲಹೆಯನ್ನು ಕೇಳ್ತಿರ್ತದೋ ಅಂಥ ಒಂದು ದೊಡ್ಡ ಮನುಷ್ಯ. ನಾನು ಒಂದೇ ಒಂದು ಸಣ್ಣದೊಂದು ಉದಾಹರಣೆ ಹೇಳಿಬಿಡ್ತೀನಿ. ಅವರು ಪ್ರಧಾನಮಂತ್ರಿಯಾಗಿದ್ದಾಗ ನಮ್ಮ ಇಂಡಿನಲ್ಲಿ ಸುಮಾರು 76 ಹಳ್ಳಿಗಳು ಇಂಡಿ ತಾಲೂಕಿನಲ್ಲಿ ಕುಡಿಲಕ್ಕೆ ನೀರಿರಲಿಲ್ಲ. ನಾನು ಒಬ್ಬ ವಿರೋಧ ಪಕ್ಷ ಲೋಕಸಭಾ ಸದಸ್ಯ. ಇದನ್ನೆಲ್ಲ ನೋಡಿ ನೋಡಿ ನಾನು ಒಂದು ಲೆಟ್ರ್ ಬರ್ಕೊಂಡು ಡೆಲ್ಲಿಗೆ ಹೋದೆ. ಡೆಲ್ಲಿಗೆ ಹೋದೆ, ಮುಂಜಾನೆ ಹೋದ ತಕ್ಷಣ ಫೋನ್ ಮಾಡಿದೆ ಪ್ರಧಾನಮಂತ್ರಿಗಳ ಮನೆಗಳಿಗೆ, ನನಗೆ ಅಪಾಯಿಂಟ್ಮೆಂಟ್ ಬೇಕು ಒಂದು 2 ನಿಮಿಷ ಅಂತ. ಆವಾಗ ಅವತ್ತೇ ಸಾಯಂಕಾಲ 4 ಗಂಟೆಗೆ ಅಪಾಯಿಂಟ್ಮೆಂಟ್ ಕೊಟ್ಟರು ನನಗೆ. ನಾನು ಪತ್ರ ತೊಗೊಂಡು ಹೋದೆ, ಇದು ಎಲ್ಲರೂ ಕೊಟ್ಟೆ ನೋಡಿ, 76 ಹಳ್ಳಿಗಳಿಗೆ ಕುಡಿಲಕ್ಕೆ ನೀರಿಲ್ಲ, ಭಯಂಕರ ತ್ರಾಸದ, ಇದಕ್ಕೆ ನೀವು ಒಂದು ಸ್ವಲ್ಪ ಅದು ಹಣ ಕೊಡಬೇಕು ಅಂದು ಪ್ರಸ್ತಾವನೆ ಬಂದದ ಏನಂದರು. ಇಲ್ಲ, ಅದನ್ನು ಆಲ್ರೆಡಿ DPR minister ಹತ್ರ ಅದ ಅಂದಾಗ ನೋಡಿರಿ, ಒಂದು ಆ ಲೆಟ್ರ್ ನೋಡಿದ ತಕ್ಷಣ ಇಮಿಡಿಯೇಟ್ ಇದನ್ನು ಶಾಂಕ್ಷನ್ ಅಂತ ಹೇಳಿದ್ರು. ನಾ ಕಾಲು ಬಿದ್ದೆ ಅವತ್ತು. ಅಂಥ ದೊಡ್ಡ ಮನುಷ್ಯರೇ, ಪಕ್ಷ ಗಿಕ್ಷ ಅವ್ರೆಂತ ನೋಡಿದವರಲ್ಲ, ಭಾಳ ಭಾಳ ಎತ್ತರದ ಮನುಷ್ಯ ಅಂತ ಇಷ್ಟು ಮಾತ್ರ ನಾ ಹೇಳಲಿಕ್ಕೆ ಬಯಸ್ತೀನಪ್ಪ.
ಬಟ್ ನಿಮ್ಮ ಪಕ್ಷದವರು ಭಾಳ ಅವ್ನ ಮೌನಿ ಬಾಬಾ ಅಂತ ಎಲ್ಲ ಅವಮಾನ ಮಾಡ್ಬಿಟ್ರೆ.
ನೋಡ್ರಿ, ಅವಮಾನ ಯಾವಾಗ ಮಾಡಿದ್ರು ಅದು ಹಿಂದೆ ಮಾಡಿದ್ರು ನೋಡಿರಿ.
ಬಾತ್ರೂಮ್ನಾಗ ಕೋಟ್ ಹಾಕೊಂಡು ಜಳಕ ಮಾಡ್ತಾರ,
ರಾಜಕಾರಣದಾಗ ನನಗೂ ಬೈತಾರ, ನಿಮಗೂ ಬೈತಾರ, ಮತ್ತೊಬ್ಬರಿಗೂ ಬೈತಾರ, ಬೈದಿರಬಹುದು, ನಾ ಇಲ್ಲ ಅಂತ ಅನ್ನಂಗಿಲ್ಲ. ಆದರೆ ಏನು ನಿಜವಾಗಿ ನೋಡ್ರಿ, ತೀರಿ ಹೋಗ್ಯಾರ, ಅದನ್ನೆಲ್ಲ ಮಾತಾಡೋದು ಬೇಡ, ಸಾಕು. ನಮಸ್ಕಾರ.
ಬಾತ್ರೂಮ್ನಾಗ ಕೋಟ್ ಹಾಕೊಂಡು ಜಳಕ
ಏ
ಸರ್ ಅವ್ರಿಗೆ
ಮಾಡ್ತಾರ.
ಮರ ನಡ್ರಿ, ಸಾಕಿಲ್ಲ.
ಸರ್, ಅವ್ರಿಗೆ ಭಾರತ ರತ್ನ ಕೊಡಬೇಕು ಅಂತೇಳಿ ಆಗ್ರಹ ಮಾಡ್ತಾ ಇದ್ದಾರೆ ಸರ್.
ಭಾರತ ರತ್ನ
ಮನಮೋಹನ್ ಸಿಂಗ್ ಅವರಿಗೆ
ಯಾರಿಗೆ
ಮನಮೋಹನ್ ಸಿಂಗ್ ಅವರು.
ಭಾರತ ರತ್ನ.
ಅಲ್ರಿ, ನಾ ಯಾರ್ರಿ, ನಾನು ಒಬ್ಬ ಮೆಂಬರ್ ಅಟ್ಟೆ.
ಇಲ್ಲ, ನೀವು ಸಪೋರ್ಟ್ ಮಾಡ್ತೀರಾ?
ಇಲ್ಲ ಇಲ್ಲ, ನಿಮ್ಮ ಸರ್ಕಾರದಲ್ಲಿ ಈಗ.
ಅಲ್ಲಲ್ಲಿ ಕೊಡ್ಬೇಕು, ಕೊಡ್ತಾರೆ ಅಂತಂದ್ರೆ ಸಪೋರ್ಟ್ ಮಾಡ್ತೇವೆ, ಅದಕ್ಕೇನು ರೀ ಸಪೋರ್ಟ್ ಯಾಕೆ ಮಾಡಬಾರ್ದು? ಕೊಡ್ತಾರೆ ರೀ, ಅವ್ರಿಗೆ ಕೊಡ್ತಾರೆ. ನನಗಂದ್ರೆ ಭಾರಿ ವಿಶ್ವಾಸ ಅದ, ಯಾಕಂದ್ರೆ ಅಂಥ ಮನುಷ್ಯ ಕೊಡೋದು ಇನ್ಯಾರು ಕೊಡ್ತಾರೆ? ಬಿಡ್ರಿ ಸರ್, ಸಾಕು. ಮತ್ತೆ ನಾವು ಕೂಡೋಣ ಬರ್ರಿ, ಇನ್ನು ಒಂದು ನಾಳೆಗೆ ನಾಡ್ದಾಗ ಕೂಡೋಣ.